ಎಲ್ಲರೂ ಕೂಡ ಧ್ಯಾನಸ್ಥ ಸ್ಥಿತಿಯಲ್ಲಿ ಯಜ್ಞ ಅಂದ್ರೆ ಏನು, ಯಾಕೆ ಮಾಡ್ತಾ ಇದ್ದೀವಿ, ಅಗ್ನಿಹೋತ್ರ ಅಂದ್ರೆ ಏನು, ಎರಡು ವಿಚಾರಗಳನ್ನು ಹಂಚ್ಕೊಳ್ತೀನಿ. ಅದನ್ನು ಮೌನವಾಗಿ ಶಾಂತವಾಗಿ ಕುಳಿತುಕೊಂಡು ಆಲಿಸಿ. ಯಜ್ಞೋ ವೈ ಶ್ರೇಷ್ಠತಮಂ ಕರ್ಮ ಅಂತ ಹೇಳಿ ವೇದ ಹೇಳುತ್ತೆ. ಅಂದರೆ ಇವಾಗ ನಾವೇನು ಇಲ್ಲಿ ಯಜ್ಞವನ್ನು ಮಾಡಿದ್ದೀವಿ, ಇಷ್ಟೇ ಯಜ್ಞವಲ್ಲ. ಯಜ್ಞ ಅಂದ್ರೇನು? ನೀವು ಬೆಳಗ್ಗೆಯಿಂದ ಯೋಗ ಮಾಡಿದಿರಿ, ಅದು ಅತ್ಯಂತ ಶ್ರೇಷ್ಠವಾದಂಥ ಕೆಲಸ. ಮನೆಯಲ್ಲಿ ನೀವು ಅಡುಗೆ ಮಾಡ್ತೀರಿ, ಅದೂ ಕೂಡ ಶ್ರೇಷ್ಠವಾದ ಕೆಲಸವೇ. ನಾವು ಆ ಯಾವುದೋ ಆಫೀಸ್ಗೆ ಹೋಗಿ ಕೆಲಸ ಮಾಡ್ತೀವಿ, ನಮ್ಮ ಕುಟುಂಬವನ್ನು ನಿರ್ವಹಿಸೋಕ್ಕೋಸ್ಕರ ಕೊಟ್ಟಿರುವಂಥ ಭಗವಂತ ಕೊಟ್ಟಿರುವಂಥ ಕೆಲಸ ಅದು. ಹಾಗಾಗಿ ನಾವು ಮಾಡುವಂಥ ಎಲ್ಲ ಕೆಲಸಗಳನ್ನು ಶಿವಾರ್ಪಣಮಸ್ತು ಬ್ರಹ್ಮಾರ್ಪಣಮಸ್ತು ಅಂಥೇಳಿ ಭಗವಂತನಿಗೆ ಅರ್ಪಣೆ ಮಾಡಿ ಭಗವಂತನಿಗೆ ಶರಣಾಗಿ ನಾವು ಮಾಡುವಂಥ ಕೆಲಸಗಳೆಲ್ಲವೂ ಕೂಡ ಯಜ್ಞವೇ. ಇದಕ್ಕೆ ಬಹಳ ಪ್ರತಿನಿತ್ಯ ನಾವು ಗಮನಿಸಬೇಕಾಗಿರೋದು ಎಲ್ಲಿ ನೋಡಿ, ಈಗಲೇ ನಮಗೆ ಗೊತ್ತಾಗ್ತಾ ಇದೆ. ಅಡುಗೆಯನ್ನು ಮಾಡ್ತಾ ಇದ್ದಾರೆ. ಅಡುಗೆಯನ್ನು ಮಾಡುವಾಗ ಬಾಯಿನಲ್ಲಿ ಏನು ಬರ್ತಾ ಇದೆ? ಮಾತುಗಳು ಬರ್ತಾ ಇದೆ, ಸಹಜ ಅದು. ಆ ಮಾತಾಡಿಕೊಂಡು ಅಡುಗೆಯನ್ನು ಮಾಡಿದಾಗ ಅದು ಕೇವಲ ಅಡುಗೆಯಾಗುತ್ತೆ. ಆದರೆ ನಾವೆಲ್ಲ ಯೋಗಕ್ಕೆ ಬರುವಂಥವರು, ಸಾಕಷ್ಟು ಜನ ತಾಯಂದ್ರಿದ್ದೀರಿ. ನೀವು ಇದೇ ಅಡುಗೆಯನ್ನು ಮಾಡುವಾಗ ಭಗವಂತನ ನೆನಪಿನಲ್ಲಿ, ಇವತ್ತಿನ ದಿವಸ ಟಿ ವಿ, ಮೊಬೈಲ್ಗಳು ನಿಮ್ಮನ್ನು ಯಾವ್ಯಾವ ದಿಕ್ಕಲ್ಲಿ ಕರ್ಕೊಂಡು ಹೋಗ್ಬೋದು, ತಪ್ಪು ದಿಕ್ಕುಗಳಲ್ಲಿ ಕರ್ಕೊಂಡು ಹೋಗೋದಕ್ಕೆ ರೆಡಿ ಇದೆ. ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ ಏನು ಮಾಡ್ತೀವಿ, ಯಾವುದೋ ಟಿ ವಿನಲ್ಲಿ ಧಾರಾವಾಹಿ ಬರ್ತಾ ಇರುತ್ತೆ, ಅವರನ್ನು ಎಲ್ಲೋ ಯಾರೋ ಕೊಲೆ ಮಾಡದ, ಇನ್ಯಾರೋ ಅತ್ಯಾಚಾರ ಮಾಡ್ದ, ಅದನ್ನೆಲ್ಲ ಕೇಳಿಕೊಂಡು ಅಡುಗೆ ಮಾಡ್ತಾ ಇರ್ತೀವಿ. ಸುಳ್ಳ ಸುಳ್ಳಲ್ಲ, ದೈನಂದಿನ ಕ್ರಿಯೆಯಲ್ಲಿ ಇದು ಒಗ್ಗಿ ಹೋಗಿದೆ. ಆದರೆ ಆಹಾರ ಅಂದ್ರೆ ಏನು ಅಂತ ಮೊದಲು ತಿಳ್ಕೊಂಡ್ರೆ ಆಗ ನಾವು ಹೇಗೆ ಆಹಾರ ಮಾಡಬೇಕು ಅಂತ ಗೊತ್ತಾಗುತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೆ ಅಂದರೆ, ಅಡುಗೆ ಮಾಡೋದು ಕೂಡ ಒಂದು ಶ್ರೇಷ್ಠತಮಂ ಕರ್ಮ ಅನ್ನೋದು ನಿಮಗೆ ಗೊತ್ತಾಗಬೇಕು. ನಾವು ಏನನ್ನ ಕಿವಿಯಲ್ಲಿ ಕೇಳ್ತಾ ಇದ್ದೀವಿ, ನೀವೆಲ್ಲ ಇವಾಗ ಕಿವಿನಲ್ಲಿ ಒಂದಷ್ಟು ಭಗವಂತನ ಸ್ಮರಣೆ ಮಾಡ್ತಾ ಇದ್ದೀರಿ, ಇದು ನಮ್ಮೊಳಗಡೆ ಹೋಗ್ತಿರುವಂಥ ಆಹಾರ.
ಕಣ್ಣಿನಿಂದ ಯಜ್ಞವನ್ನು ನೋಡಿದಿರಿ, ಕಣ್ ತುಂಬಿಕೊಂಡಿರಿ, ಇದು ಒಂದು ಆಹಾರ. ಬಾಯಿನಲ್ಲಿ ಏನೇನೋ ಒಂದಷ್ಟು ಮಾತಾಡ್ತೀವಿ, ಮಂತ್ರಗಳನ್ನ ಇವಾಗ ಹೇಳಿದ್ದಾರೆ, ಅದು ಒಂದು ಆಹಾರ. ಮನೆಗೆ ಹೋಗ್ತಾ ಮಾತಾಡ್ಕೊಂಡು ಹೋಗ್ತೀವಿ, ಅದು ಒಂದು ಆಹಾರ. ಯೋಚನೆ ಮಾಡಿ, ಇದೆಲ್ಲ ಕೂಡ ಆಹಾರ. ನಿಮಗೆ ಲಕ್ಷ್ಮಣ್ಜಿ ಹೇಳಿರಬಹುದು, ಕೇವಲ ಅನ್ನ ತಿಂತೀವಲ್ಲ ಅಷ್ಟೇ ಆಹಾರ ಅಲ್ಲ. ನಾವು ಏನು ಮಾತಾಡ್ತೀವಿ, ಏನನ್ನ ನೋಡ್ತೀವಿ, ಏನನ್ನ ಕೇಳ್ತೀವಿ, ಇಷ್ಟು ಕೂಡ ನಮಗೆ ಆಹಾರವಾಗುತ್ತೆ. ಅದರಂತೆ ನಮ್ಮ ಬುದ್ಧಿ, ಅದರಂತೆ ನಮ್ಮ ಚಿತ್ತ, ನಮ್ಮ ಮನಸ್ಸು, ನಮ್ಮ ನಡವಳಿಕೆ. ಹಾಗಾಗಿ ಅಡಿಗೆಯನ್ನು ನೀವು ಯಾವುದೋ ಅತ್ಯಾಚಾರದ ದೃಷ್ಟಿ ದೃಶ್ಯಗಳನ್ನು ನೋಡಿಕೊಂಡು ಅಡುಗೆ ಮಾಡಿ ನನ್ನ ಮಕ್ಕಳು ಚೆನ್ನಾಗಬೇಕು ಅಂತ ನೀವು ಬಯಸಿದರೆ ಆಗೋಲ್ಲ. ಅಡಿಗೆಯನ್ನು ಮಾಡುವಾಗ ತಾಯಂದ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಇವತ್ತು ನೀವು ಯಜ್ಞ ಮಾಡಿದಿರಿ ಅಂತ ಹೇಳಿದರೆ ಇವಾಗ ನೀವೇನು ಕೇಳ್ಕೊಂಡು ಮನೆಗೆ ಹೋಗಿ ಮಾಡ್ತೀರಿ ಅದು ಯಜ್ಞ. ಇದು ಸಾಂಕೆ ಸಂಕೇತ ಅಷ್ಟೇ. ಏನದು ಎಲ್ಲ ನೀವು ಒಂದಷ್ಟು ಮಂತ್ರಗಳನ್ನು ಇದರಲ್ಲೂ ಕಲ್ತಿರಬಹುದು, ಯೋಗದಲ್ಲೂ, ಮನೆಯಲ್ಲಿ ರಾಮಾಯಣ, ಮಹಾಭಾರತ, ಬೇರೆ ಬೇರೆ ಶ್ಲೋಕಗಳು, ಸಂಗೀತ, ನೃತ್ಯ, ಏನೇನು ಬೇಕಾದಷ್ಟಿದೆ, ಹೌದಲ್ವಾ? ಇದನ್ನೇನಾದ್ರು ಸ್ಮರಣೆ ಮಾಡ್ತಾ ನೀವು ಅಡುಗೆ ಮಾಡಿದ್ರಾ ಅದು ಪ್ರಸಾದವಾಗತ್ತೆ. ಇಲ್ಲಿ ಹೊಟ್ಟೆನಲ್ಲಿ ಜಠರಾಗ್ನಿ ಅಂತ ಹೇಳ್ತೀವಿ. ನಾವು ಮಾಡೋ ಆಹಾರ ಕೇವಲ ಆಹಾರ ಅಲ್ಲ, ಅದು ಈ ಜಠರಾಗ್ನಿಗೆ ಹಾಕುವಂಥ ಹವಿಸ್ಸು. ನಾವಿವಾಗೇನು ತುಪ್ಪವನ್ನು ಹೋಮದ್ರವ್ಯಗಳನ್ನು ಹಾಕಿದ್ವು, ಹೀಗೆ ನಮ್ಮ ಶರೀರದ ಒಳಗಡೆ ಹೋಮ ಮಾಡೋದು ಹೇಗೆ? ಯಾವ ಸಾತ್ವಿಕ ಆಹಾರವನ್ನು ಶಿವಾರ್ಪಣಮಸ್ತು, ಬ್ರಹ್ಮಾರ್ಪಣಮಸ್ತು ಈ ಭಾವನೆಯಿಂದ ನಾವು ಊಟವನ್ನು ಮಾಡ್ತೀವಿ. ಅದೇನಾಗುತ್ತೆ? ಹವಿಸ್ಸಾಗತ್ತೆ, ಪ್ರಸಾದವಾಗತ್ತೆ. ಅದನ್ನು ಊಟ ಮಾಡಿದಂಥ ಮಕ್ಕಳಲ್ಲಿ, ಮನೆಯ ಬಂಧುಗಳಲ್ಲಿ ಸದ್ಭಾವನೆ ತಾನೇ ತಾನಾಗಿ ಬರುತ್ತೆ. ಹಾಗಾಗಿ ತಾಯಂದ್ರೆ, ನೀವು ಇನ್ನು ಮುಂದೆ ಅಡುಗೆ ಮಾಡಬೇಕಾದ್ರೆ ಮೊಬೈಲ್ನಲ್ಲಿ ಏನೋ ಕೆಟ್ಟ ಶಬ್ದಗಳನ್ನು ಕೇಳಿಕೊಂಡು ಅಡುಗೆ ಮಾಡಬೇಡಿ. ಒಪ್ಪಿಗೆನಾ? ಒಪ್ಪಿಗೆ ಇದ್ರ ಕೈ ಎತ್ತಿ ನೋಡೋಣ. ನೀವೆಲ್ಲ ಹೀಗೆ ಮಾಡ್ತೀವಿ ಅಂತಂದರೆ ಇವತ್ತು ಯಜ್ಞ ಯಶಸ್ವಿ ಆಯಿತು ಅಂತ ಅರ್ಥ. ಯಾಕೆ ಅಂತ ಹೇಳಿದ್ರೆ ನನಗೋಸ್ಕರ ಅಲ್ಲ, ನಿಮ್ಮನೆ ಮಕ್ಕಳು ಚೆನ್ನಾಗಿರೋದಕ್ಕೋಸ್ಕರ, ನಿಮ್ಮ ಮನೆ ಮಕ್ಕಳು ಗುಣವಂತರಾಗಿರೋದಕ್ಕೋಸ್ಕರ, ನಿಮ್ಮನೆ ಮಕ್ಕಳು ಯಾವಾಗಲೂ ಆನಂದವಾಗಿರಬೇಕು ಅಂತ ಹೇಳಿದರೆ ಈ ರೀತಿ ಒಂದು ಸತ್ಸ್ಮರಣೆ, ಭಗವಂತನ ಸ್ಮರಣೆ ಮಾಡ್ತಾ ನೀವು ಅಡುಗೆ ಮಾಡಿ. ಊಟ ಹೇಗೆ ಮಾಡ್ತೀವಿ? ಅಡುಗೆ ಮಾಡೋದೊಂದು ಯಜ್ಞ, ಊಟ ಮಾಡೋದು ಮತ್ತೊಂದು ಯಜ್ಞ, ಭೋಜನ ಯಜ್ಞ ಅಂತದು.
ಭೋಜನ ಯಜ್ಞ ಹೇಗೆ ಮಾಡ್ತೀವಿ ಎಲ್ಲ ಗೊತ್ತಿದೆ. ಆಫೀಸ್ಗೆ ಆಗೋರು ಹೋಗುವಂಥವ್ರೆಲ್ಲ ರೆಡಿಯಾಗಿ ಕಾಲಿನಲ್ಲಿ ಶೂ ಇರುತ್ತೆ, ಎಲ್ಲ ಬ್ಯಾಗ್ ಕೈಲಿ ಇಟ್ಕೊಂಡು ಟಿಫನ್ ಬಾಕ್ಸ್ನ ಆತಾತ್ರವಾಗಿ ಟಿಫನ್ ಬಾಕ್ಸ್ ಇಟ್ಕೊಂಡು ಒಂಚೂರು ಏನೋ ಬಾಯಿಗೆ ಒಂಚೂರು ಗಿಡ್ಕೊಂಡು ಏನೋ ಗಿಡ್ಕೊಂಡು ಊಟ ಮಾಡಿ ಅಲ್ಲ, ಅದಾತ್ರವಾಗಿ ಆಫೀಸ್ಗೆ ಹೋಗ್ತೀವಿ. ಮಕ್ಕಳಿಗೂ ಹಾಗೆ ಮಾಡ್ತೀವಿ. ಅಲ್ಲಿ ಮತ್ತೆ ಅದಾತ್ರವಾಗಿ ಏನೋ ತಿಂತೀವಿ. ಆದರೆ ಇದು ಆಹಾರವಲ್ಲ, ಇದು ಏನೋ ಇದು ಒಂದು ಗಾಡಿಗೆ ಹಾಕುವಂಥ ಪೆಟ್ರೋಲ್ ಅಲ್ಲ. ನಾವು ಊಟ ಮಾಡಬೇಕಾದ್ರೆ ಹೇಗೆ ಊಟ ಮಾಡಬೇಕು, ಯಾವಾಗ ಅದು ನಮ್ಗೆ ಹಿತವಾಗುತ್ತೆ, ಯಾವಾಗ ಅದು ನಮ್ಮ ಬುದ್ಧಿ ಮೇಲೆ ಮನಸ್ಸಿನ ಮೇಲೆ ಪರಿಣಾಮ ಆಗುತ್ತೆ ಅಂತ ಹೇಳಿದರೆ, ನೀವು ದೇವರ ಪೂಜೆಯನ್ನು ಏನಾದ್ರು ಮಾಡೋಕ್ಕೆ ಹೇಗೆ ಕುಳಿತುಕೊಳ್ತೀರಿ, ಅಷ್ಟೇ ಶುದ್ಧವಾಗಿ ಅಷ್ಟೇ ಪವಿತ್ರ ಭಾವನೆಯಿಂದ ಕುಳಿತುಕೊಳ್ಬೇಕು. ಕುಳಿತುಕೊಂಡು ನಾನು ಈ ಜಠರಾಗ್ನಿಗೆ ಹವಿಸ್ಸನ್ನು ಹಾಕ್ತಾ ಇದ್ದೇನೆ, ಯಜ್ಞವನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿ ಭಗವಂತನ ಸ್ಮರಣೆ ಮಾಡ್ತಾ ಊಟ ಮಾಡ್ತೀರಾ? ಅದು ಭಗವಂತನಿಗೆ ಮಾಡಿದಂಥ ನೈವೇದ್ಯ. ಇಲ್ಲ ಏನೇನೋ ಮಾತಾಡಿಕೊಂಡು ಮತ್ತೆ ಏನೋ ಕೇಳಿಕೊಂಡು ಟಿ ವಿಯನ್ನು ನೋಡಿಕೊಂಡು ನಾವು ಅನ್ನವನ್ನು ಬಾಯಿಗೆ ಹಾಕೋತೀವೋ ಪಕ್ಕಕ್ಕೆ ಹೋಗ್ತೀವೋ ಗೊತ್ತಿಲ್ಲ, ಅಷ್ಟು ಅದ್ರಲ್ಲಿ ತಲೆಯನ್ನು ಮಾಡ್ಬಿಟ್ಟಿರ್ತೀವಿ. ಧಾರಾವಾಹಿ ಬಂದುಬಿಡುತ್ತೆ, ಊಟ ಸಮಯಕ್ಕೆ ಬರುತ್ತದು, ಅದು ನೋಡಲೇಬೇಕು, ಊಟ ಮಾಡಲೇಬೇಕು ಅಂದರೆ ಎರಡೂ ಕತೆ ಆಗೋದಿಲ್ಲ. ನೀ ಹಾ ಊಟ ಮಾಡುವಾಗ ಒಳ್ಳೆಯ ಮನಸ್ಸಿಂದ ಊಟ ಮಾಡಬೇಕಾ? ಒಂದು ಒಳ್ಳೆಯ ಸಂಗೀತ ಹಾಕ್ಕೊಳ್ಳಿ, ಯಾವುದೋ ಭಗವದ್ಗೀತೆ ಶ್ಲೋಕಗಳನ್ನು ಹಾಕ್ಕೊಳ್ಳಿ, ಯಾವುದೋ ಮಂತ್ರವನ್ನು ಹಾಕ್ಕೊಳ್ಳಿ, ಹೇಳ್ತಾ ಆನಂದವಾಗಿ ಊಟ ಮಾಡಿ. ಅದೇನಾಗುತ್ತೆ? ಭೋಜನ ಯಜ್ಞವಾಗುತ್ತೆ. ನಿಮ್ಮ ಮನಸ್ಸಿನ ಮೇಲೆ ಸತ್ಪರಿಣಾಮವನ್ನು ಅದು ಉಂಟು ಮಾಡುತ್ತೆ. ಇದು ಯಜ್ಞ. ನಾವೆಲ್ಲ.